ಸಮಾಜ ಸೇವೆ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆಗೈದವರನ್ನು ಗುರುತಿಸಿ ಗೌರವಿಸುವ ಪರಿಪಾಠವನ್ನು ನಡೆಸಿಕೊಂಡು ಬರುತ್ತಿರುವ ಜನಪ್ರಿಯ ಡಿಜಿಟಲ್ ಸುದ್ದಿವಾಹಿನಿ ಪಬ್ಲಿಕ್ ಪವರ್ ನ್ಯೂಸ್ ಹಾಗೂ ಚಾಮರಾಜಪೇಟೆ ಕನ್ನಡದ ತಿಂಡಿ ಕೇಂದ್ರ ಹಾಗೂ basavanagudi ಶ್ರೀವಿದ್ಯಾಗಣಪತಿ ಸೇವಾ ಸಮಿತಿ ವತಿಯಿಂದ ಐತಿಹಾಸಿಕ basavanagudi ದೊಡ್ಡಗಣಪತಿ ಸನ್ನಿಧಿಯಲ್ಲಿ ಗಣೇಶ ಗೌರವ ಕಾರ್ಯಕ್ರಮ ಕಾರ್ತಿಕ ಸೋಮವಾರ ಸಾಯಂಕಾಲ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಸುಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ತಿರುಮಲ ತಿರುಪತಿ ಶ್ರೀ ಕ್ಷೇತ್ರದ ttd ಸದಸ್ಯರಾಗಿ ಕರ್ನಾಟಕದಿಂದ ನೂತನವಾಗಿ ಆಯ್ಕೆಯಾಗಿರುವ ಶ್ರೀ ನರೇಶ್ ಕುಮಾರ್ ರವರನ್ನು ಶ್ರೀ ಮಹಾಗಣಪತಿಯ ಸನ್ನಿಧಿಯಲ್ಲಿ ಸನ್ಮಾನಿಸಿ ಗೌರವ ಸಮರ್ಪಿಸಲಾಯಿತು. ಕಾರ್ಯಕ್ರಮವನ್ನು ಆಯೋಜಿಸಿದ್ದ ಕನ್ನಡದ ತಿಂಡಿ ಕೇಂದ್ರದ ಡಾಕ್ಟರ್ ಕೆವಿ ರಾಮಚಂದ್ರ ಹಾಗೂ ಪಬ್ಲಿಕ್ ಪವರ್ ನ್ಯೂಸ್ನ ಪ್ರಧಾನ ಸಂಪಾದಕ ಪ್ರವೀಣ್ ರಾವ್ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಶ್ರೀ ವಿದ್ಯಾಸಿಂಧು ಮಾಧವ ತೀರ್ಥ ಸ್ವಾಮೀಜಿಯವರನ್ನು ಹಾಗೂ ಅತಿಥಿಗಳನ್ನು ಸ್ವಾಗತಿಸಿದರು. ಮೊದಲಿಗೆ ಶ್ರೀಪಾದಂಗಳವರ ಹಾಗೂ ಅತಿಥಿಗಳ ಉಪಸ್ಥಿತಿಯಲ್ಲಿ ವೇದಬ್ರಹ್ಮ ವೈ ಹರೀಶ್ ಅವರು ದೊಡ್ಡ ಗಣಪತಿಗೆ ಮಹಾಮಂಗಳಾರತಿ ನೆರವೇರಿಸಿದರು. ಆನಂತರ ನಡೆದ ಸರಳ ಕಾರ್ಯಕ್ರಮದಲ್ಲಿ ನರೇಶ್ ಕುಮಾರ್ ಅವರನ್ನು ಸನ್ಮಾನಿಸಿ ಗೌರವ ಅರ್ಪಿಸಲಾಯಿತು. ಪರಮಪೂಜ್ಯ ಶ್ರೀ ವಿದ್ಯಾಸಿಂಧು ಮಾಧವತೀರ್ಥ ಶ್ರೀಪಾದಂಗಳವರು ಶ್ರೀ ಮಾಧವತೀರ್ಥ ಮಠ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಟಿಟಿಡಿಯ ನಿಕಟಪೂರ್ವ ಸದಸ್ಯರಾದ ಡಿಪಿ ಅನಂತ್ ಮಾಧವ ತೀರ್ಥ ಮಠ ಹಾಗೂ ಪೂರ್ಣಪ್ರಜ್ಞಾ ಲೇಔಟ್ನ ಕಲ್ಪವೃಕ್ಷ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ವ್ಯವಸ್ಥಾಪಕರಾದ ವಿಜಯ್ ರಾವ್, ಸಿದ್ದಲಿಂಗ ಪ್ರಶಸ್ತಿ ಪುರಸ್ಕೃತ ಕಾರ್ಮಿಕ ಮುಖಂಡ ಎನ್ಎಚ್ ನಾರಾಯಣರಾವ್, ನವೀನ್, ಅಶೋಕ್ ಉಪಸ್ಥಿತರಿದ್ದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನರೇಶ್ ಕುಮಾರ್, ಈ ಅವಕಾಶ ನನಗೆ ಒದಗಿದ್ದು ದೊಡ್ಡ ಸೌಭಾಗ್ಯ ಎಂದರು. ಶ್ರೀ ವಿದ್ಯಾಸಿಂಧು ಮಾಧವತೀರ್ಥ ಶ್ರೀಪಾದರು ಆಶೀರ್ವಚನ ನೀಡಿದರು.
ಇದು ನರೇಶ್ ಕುಮಾರ್ ಅಂತ ಬರ್ತಾ ಇದ್ದಾರ.
ಮಾಡು ಮಾಡು
ಕರಿ ಹರೇ ಬನ್ನಿ.
ಭ್ಯೋ ನಮಃ. ದಿವ್ಯ
ಸ್ವಲ್ಪ ಹಿಂದೆ ಸರ್, ಹಾಗೆ ಇಟ್ಕೊಳ್ಳಿ ಸರ್, ಒಂದು ದೀಪ ಇಟ್ಕೊಳ್ಳಿ ಸರ್. ಸರ್, ಒಂದು ಸ್ವಲ್ಪ ಹಿಂದೆ ಹೋಗಿ, ಸ್ಟೆಪ್ ಹಿಂದೆ, ಒಂದು ಸ್ಟೆಪ್ ಹಿಂದೆ ಹೋಗಿ. Yes, ready. ಗುರುಗಳೇ, ಇಲ್ಲಿ ನೋಡಿ
ಗುರುಗಳೇ, ನೋಡಿ ಗುರುಗಳೇ.
ಗುರುಗಳೇ. ಓಕೆ, ಹಾಗೆ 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 ಹಾಗೆ
ಒಳ್ಳೇದಾಗ್ಲಿ. ಮೊಮ್ಮಗಳು ಬಂದಿದ್ದು, ಬಂದಿದ್ದು ನೇನೆ ಮೊಮ್ಮಗಳು ಬಂದಿದ್ದು ಒಬ್ಬ ಕಷ್ಟ ಬಂದಿದ್ದು.
ಹಾಗೆ ರೀ. Yes, ready, smile.
ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಎಲ್ಲರಿಗೂ ಸಹಿತ ಕಾರ್ತೀಕ ಮಾಸದ ಈ ಶುಭ ಸೋಮವಾರದ ಶುಭಾಶಯಗಳು. ಇವತ್ತು ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ದಿವಸದಲ್ಲಿ ನಾವೆಲ್ಲರೂ ಸಹಿತ ಇಲ್ಲಿ ಸೇರಿದ್ದೇವೆ. ಬಹಳ ವಿಶೇಷ ಅಂತಂದರೆ ನಮ್ಮ ಈ ಕಾರ್ಯಕ್ರಮಕ್ಕೆ ಗುರುಗಳು ವಿದ್ಯಾಸಿಂಧು ಮಾಧವ ತೀರ್ಥ ಶ್ರೀಪಾದಂಗಳವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ನಾವು ಅವರಿಗೆ ಗೌರವಪೂರ್ವಕ ನಮನಗಳನ್ನು ಮತ್ತು ಸ್ವಾಗತಗಳನ್ನು ಕೋರ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮದ ವಿಶೇಷ ಎಲ್ಲರಿಗೂ ಗೊತ್ತಿರುವಂಥದ್ದು, ಭೂವೈಕುಂಠ ಅಂಥೇಳಿ ಎಲ್ಲ ಪ್ರಸಿದ್ಧಿಯಾಗಿರುವಂತಹ ನಮ್ಮೆಲ್ಲರ ಆರಾಧ್ಯ ದೈವವಾಗಿರುವಂತಹ ತಿರುಪತಿ ವೆಂಕಟರಮಣನ ಸೇವೆಗೋಸ್ಕರವಾಗಿ ನಮ್ಮ ಕರ್ನಾಟಕದ ಪ್ರತಿನಿಧಿಯಾಗಿ ಶ್ರೀಯುತ ನರೇಶ್ ಅವರು, ನರೇಶ್ ಕುಮಾರ್ ಅವರು ಆ ಟಿ ಟಿ ಡಿಯ ಸದಸ್ಯರಾಗಿ ಆಯ್ಕೆಯಾಗಿರುವಂಥದ್ದು ನಮಗೆಲ್ಲರಿಗೂ ಕೂಡ ಅತ್ಯಂತ ಸಂತೋಷ ಕೊಡುವಂಥ ವಿಚಾರ. ನಮ್ಮ ಒಂದು ಪದ್ಧತಿಯ ಪ್ರಕಾರವಾಗಿ ಮಹಾಗಣಪತಿ ದೊಡ್ಡ ಗಣಪತಿ ಆ ಸನ್ನಿಧಿಯಲ್ಲಿ ಅವರು ಕೈಗೊಳ್ಳುವಂತಹ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಬೇಕು ಮತ್ತು ಕರ್ನಾಟಕದಿಂದ ಯಾರೆಲ್ಲ ಭಕ್ತರು ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗ್ತಾರೆ ಅವರೆಲ್ಲರಿಗೂ ಕೂಡ ಅತ್ಯಂತ ಸುಗಮವಾಗಿ ಸ್ವಾಮಿಯ ಒಂದು ದರ್ಶನವನ್ನು ನರೇಶ್ ಕುಮಾರ್ ಅವರ ಮೂಲಕ ನಮಗೆಲ್ಲರೂ ಕೂಡ ದೊರಕಿಸಿಕೊಡಬೇಕು ಅನ್ನುವಂತಹ ಅವರೆಲ್ಲ ಕಾರ್ಯಗಳಲ್ಲೂ ಸಹಿತ ವಿಘ್ನಗಳು ದೂರವಾಗಲಿ, ನಿರ್ವಿಘ್ನವಾಗಿ ಎಲ್ಲ ಕಾರ್ಯಗಳು ನೆರವೇರಲಿ ಅಂಥೇಳಿ ಮಹಾಗಣಪತಿಯ ಸನ್ನಿಧಿಯಲ್ಲಿ ನಾವೊಂದು ಗಣೇಶ ಗೌರವ ಅಂಥೇಳಿ ಆ ಕಾರ್ಯಕ್ರಮಕ್ಕೆ ಒಂದು ಹೆಸರನ್ನು ಇಟ್ಟಿದ್ದೇವೆ. ನಮ್ಮ ಕನ್ನಡ ತಿಂಡಿ ಕೇಂದ್ರದ ಮತ್ತು basavanagudi ದೊಡ್ಡ ಗಣಪತಿ ಸನ್ನಿಧಿಯಲ್ಲಿರುವಂತಹ ಶ್ರೀ ವಿದ್ಯಾ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀ ರಾಮಚಂದ್ರನವರು ಮತ್ತು ನಮ್ಮ ಪಬ್ಲಿಕ್ ಪವರ್ನ ನ್ಯೂಸ್ ಡಿಜಿಟಲ್ನ ಮಾಧ್ಯಮದ ಮೂಲಕ ನರೇಶ್ ಕುಮಾರ್ ಅವರಿಗೆ ಮತ್ತು ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯರಿಗೆ ಒಂದು ಗಣೇಶ ಗೌರವವನ್ನು ಅರ್ಪಣೆ ಮಾಡಬೇಕು ಅಂತೇಳಿ ನಾವು ಮೊದಲಿಂದಲೂ ಕೂಡ ಅನೇಕ ದಿನಗಳಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ವೇದಬ್ರಹ್ಮ ಹರೀಶ್ ಅವರು, ದೊಡ್ಡ ಗಣಪತಿ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ ಹರೀಶ್ ಅವರು ನಮ್ಮ ಎಲ್ಲ ಕಾರ್ಯಗಳಿಗೂ ನಮ್ಮ ಜೊತೆಗಿದ್ದು ಮಹಾಗಣಪತಿಯ ರೀತಿಯಲ್ಲೇ ನಗು ನಗ್ತಾ ನಮಗೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡ್ತಾರೆ. ಅವರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಬಹಳ ವಿಶೇಷವಾಗಿ ವಿಜಯ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ನಮಗೆ ರಾಯರ ದರ್ಶನವನ್ನು ನಿರಂತರವಾಗಿ ನಡೆಸ್ಕೊಡ್ತಕ್ಕಂಥ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮತ್ತು ನಮ್ಮ ಎಲ್ಲ ಕಾರ್ಯಗಳಲ್ಲೂ ನಮ್ಮ ಜೊತೆಗೆ ಇದ್ದು ನಮಗೆ ಪ್ರೋತ್ಸಾಹವನ್ನು ಕೊಡೋದ್ರ ಜೊತೆಗೆ ಬೆಂಬಲವಾಗಿ ನಿಂತಿರ್ತಕ್ಕಂತಹ ಆತ್ಮೀಯರಾಗಿರ್ತಕ್ಕಂತಹ ಡಿ ಪಿ ಅನಂತು ಗುರುಗಳವರಿಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅವರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನವೀನ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಜೊತೆಗೆ ಅಶೋಕ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಾರಾಯಣರಾವ್ ಅವರು ಆಗಮಿಸಿದ್ದಾರೆ, ಅವರಿಗೂ ಸಹಿತ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮತ್ತು ನಮ್ಮ ಆಚಾರ್ಯರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ಈ ಚಾಮರಾಜಪೇಟೆಯ ಕನ್ನಡ ತಿಂಡಿ ಕೇಂದ್ರದ ಜೋ ಜೋಡೆತ್ತುಗಳು ಡಾಕ್ಟರ್ ಕೆ ವಿ ರಾಮಚಂದ್ರ ಮತ್ತು ಅಶ್ವಥ್ ನಾರಾಯಣ, ರಾಮಣ್ಣ ಗುಂಡಣ್ಣ ಅಂದರೆ ಸಾಕು, ಅವರು ಎಲ್ಲ ಕಾರ್ಯದಲ್ಲೂ ಮುಂದೆ ನಿಂತು ನಮಗೆ ಸ್ಫೂರ್ತಿಯಾಗಿ ನೆರವೇರಿಸುವಂಥವ್ರು. ಅವರಿಗೂ ಕೂಡ ಸ್ವಾಗತವನ್ನು ಕೋರುವುದರ ಜೊತೆಗೆ ನಾವು ಒಂದು ಗೌರವವನ್ನು ಸಮರ್ಪಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಸಣ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ದೊಡ್ಡ ಗಣಪತಿ ದೇವಸ್ಥಾನ ನಮ್ಮ ಇಡೀ ಬೆಂಗಳೂರಿಗೆ ಒಂದು ದೊಡ್ಡ ಭೂಷಣ ಇದ್ದ ಹಾಗೆ ಈ ಮಹಾಗಣಪತಿಯ ಸನ್ನಿಧಿಯಲ್ಲಿ ನಿರಂತರವಾಗಿ ಇಂತಹ ಕಾರ್ಯಗಳು ನಡೀತಾನೆ ಇರ್ತವೆ. ಈ ದೇವಸ್ಥಾನ ನಮಗೆಲ್ಲರಿಗೂ ಕೂಡ ಒಂದು ವೇದಿಕೆಯನ್ನು ಒದಗಿಸಿಕೊಟ್ಟು ಆ ಮಹಾಗಣಪತಿಯ ಸನ್ನಿಧಿಯಲ್ಲಿ ಇಂತಹ ಕಾರ್ಯಗಳನ್ನು ಮಾಡೋದಕ್ಕೆ ನಮಗೆ ಸಹಕಾರವನ್ನು ಕೊಡ್ತಾ ಇರ್ತಕ್ಕಂತಹ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೂ ಮತ್ತು ಎಲ್ಲ ಅರ್ಚಕ ವೃಂದದವರಿಗೂ ಸಿಬ್ಬಂದಿಗಳಿಗೂ ಎಲ್ರಿಗೂ ಸಹಿತ ನಾವು ಸ್ವಾಗತವನ್ನು ಕೋರುವುದರ ಜೊತೆಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಗೌರವವನ್ನು ಸ್ವೀಕಾರ ಮಾಡಬೇಕು ಅಂಥೇಳಿ ನಾವು ನರೇಶ್ ಕುಮಾರ್ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ ಮತ್ತು ಅನಂತ್ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ಮಠದ ವತಿಯಿಂದ
ಈ ಕಡೆ ಈ ಕಡೆ
ರಮಣ ಈ ಕಡೆ
ರಮಣ, ಸ್ವಲ್ಪ ಆ ಕಡೆ.
ಬಣ ಬಾ
ಬನ್ನಿ ಬನ್ನಿ ಬನ್ನಿ.
ಇರ್ಲಿ. ನವೀನ್ ಪಕ್ಕ ಹೋಗಿ, ನವೀನ್ ಪಕ್ಕ ಹೋಗಿ.
ಬನ್ನಿ ಬನ್ನಿ ಬನ್ನಿ, ಸಾಕು, ಇರ್ಲಿ ಬಿಡಿ. ಆಯ್ತು.
ಒಂದು ನಿಮಿಷ ಇರೋಣ, ಒಂದು ನಿಮಿಷ ಇರೋಣ.
ಎಲ್ಲರದು ಒಂದ್ಸತಿ ನಾವು ಗ್ರೂಪ್ ಫೋಟೋ ಇದೆ.
ಸ್ವಲ್ಪ ಜಾಗ ಬಿಡಿ, ಆಗಿಂದೆಲ್ಲ ಅಡ್ಡ ಇದೆ.
ಸ್ವಲ್ಪ ಸೈಡ
ಇಲ್ಲಿ ಬರ್ರಿ.
ರಮಣ, ಬೇಟ ಬೇಟ, ಹಾರ ಹಾರ ಹಾರ.
ಇಲ್ಲಿ ಇಲ್ಲಿ
ಸರ್, ಹಾಗೆ ಕೈ ಸ್ವಲ್ಪ
ಸರ್, ಹಂಗೆ ಹಂಗೆ ಇರಲಿ, ಪೇಟ ಅದಲ್ಲ ಹಂಗೆ. ಸ್ವಾಮಿಗಳು ಸ್ವಾಮಿ ಅದೇ
ಸ್ವಲ್ಪ ಕ್ಯಾಮ್ರಾ ಗುರುಗಳ ಸ್ವಲ್ಪ ಸೈಡಿಂದ ಮಾಡಿದ್ರೆ ಅನುಕೂಲ ಆಗುತ್ತೆ.
ಆಯ್ತು, ಸರಿ, ಬನ್ನಿ ಬನ್ನಿ. ಬಂದ
ಇರು ಇರು
ಬೇಡ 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 ಬೇಡ.
ಇರು. ಪೋಟ ಪೇಟ ನೋಡಿ, ಇಲ್ಲಿ ನೋಡು, ಇಲ್ಲಿ.
ಎಲ್ಲರಿಗೂ ಬನ್ನಿ, ಕೂತ್ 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 ಕೂತ್, ಆರಾಮಾಗಿ ಕೂತ್ಕೊಳ್ಳಿ. ಹಾರ ಕೊಡಮ್ಮ, ಹಾರ ಕೊಡಿ.
ಹಾರ ಕೊಡಿ, ಹಾರ ಕೊಡಿ.
ಬನ್ನಿಪ್ಪ ಗಣೇಶ. ಇನ್ನೊಂದು ಕೊಡಿ ಸರ್, ಅಣ್ಣ, ಇನ್ನೊಂದು ಕೊಡಿ ಅಣ್ಣ, ಇನ್ನೊಂದು ಕೊಡಿ. ಇನ್ನೊಂದು ಶಾಲು ಹಾರ ಕೊಡಿ, ಶಾಲು ಹಾರ ಕೊಡಿ, ಬೇಡ ಕೊಡಿ.
ಇಲ್ಲಿ ನೋಡಿ.
ಪೇಟ ಪೇಟ ಕೊಡು.
ಬನ್ನಿ, ಅದು ಹಾಕ್ತೀನಿ, ಅದು ಹಾಕ್ತೀನಿ. ಬನ್ನಿ ಗುರುಳೆ, ನೀವೆಂತ ಹಾಕಿ ಬನ್ನಿ ಗುರುಳೆ.
ಹಾಕೋ ಬನ್ನಿ ಅಣ್ಣ, ಪೇಟ ಪೇಟ ಹಾಕೊಳ್ಳಿ, ಹಾಕೋಬೇಕು.
ಬನ್ನಿ ಗುರುಳೆ.
ಸ್ವಲ್ಪ ಆ ಕಡೆ ಹೋಗಿ, ಸ್ವಲ್ಪ ಆ ಕಡೆ ಆ ಕಡೆ.
ಇಲ್ಲ ಬನ್ನಿ, ಹಾಕಿ ಬನ್ನಿ ಗುರುಳೆ. ಹಾಕಿ ಹಾರ
ಹಾಂ,
ಮುಟ್ಟು ನೀವು ನೀವು ಹಾಕಿ, ನೀವು ಹಾಕಿ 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 ನೀವು ಹಾಕಿ, ಫಸ್ಟ್ ಹಾಕ್ಬಿಡಿ.
ಹಾಕ
ಹಾಂ ಹಾಕಿ ಕೂತು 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 ಕೂತ್ಕೊಂಬಿಡಿ ಅವರು.
ಮುನ್ನ ಮುನ್ನ ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಹಾಗೆ ಸ್ವಲ್ಪ ಒತ್ತಿ ಇಲ್ಲಿ ನೋಡಿ, ಕೂತ್ಕೊಳ್ಳಿ ಅಣ್ಣ.
ಹಾಂ, ಎಲ್ಲ ಕೂತ್ಕೊಳ್ಳಿ.
ಗುರುಗಳೇ ಗುರುಗಳೇ ಗುರುಗಳೇ,
ಅಣ್ಣ, ಪೇಟ ಹಾಕೊಳ್ಳಿ.
ಇಲ್ಲ ಇಲ್ಲ ಇಲ್ಲ. Okay, smile. Okay.
ಇದು ದೀಪ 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 ಇದೆ, ದೀಪ ದೀಪ ಇದೆ.
ನಿರ್ದೇಶಕರಾಗಿ ಇದು ನಮ್ಮ ಸ್ನೇಹಿತರು ನರೇಶ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಇದು ಎಲ್ರಿಗೂ ಸಹಿತ ಈ ಒಂದು ಸ್ವಾಗತ ಬಯಸ್ತೀನಿ. ಅದು ಅದೇ ರೀತಿಯಾಗಿ ಇಲ್ಲಿ ಬಂದಿರುವಂಥ ಇದು ಎಲ್ರಿಗೂ ಕೂಡ ಈ ಒಂದು ಸ್ವಾಗತ ಬಯಸ್ತೀನಿ. ಇದು ಒಂದು ಸುಂದರವಾದ ಈ ಒಂದು ಸಮಾರಂಭ. ಈ ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇಂತಹ ಈ ಒಂದು ಕಾರ್ಯಕ್ರಮಗಳಾಗೋದು. ಈ ಒಂದು ಹಿಂದುಳಿದ ವರ್ಗ ವರ್ಗದ ಇದು ನಾಯಕರಾದಂಥ ಇದು ನರೇಶ್ ಕುಮಾರ್ ಅವ್ರಿಗೆ ಈ ಒಂದು ಸ್ಥಾನ ಸಿಕ್ಕಿದೆ ಅಂತಂದರೆ ಅದಕ್ಕೆ ಇದು ಕರ್ನಾಟಕದ ಈ ನಮ್ಮ ಜನತೆಗಳು ಈ ಒಂದು ಇದು ಇದು ಭಾಳ ಖುಷಿ ಬೀಳಬೇಕು. ಈ ಒಂದು ಭಾರತ ದೇಶದಲ್ಲಿ ಮಾತ್ರ ಈ, ಈ ರೀತಿಯಾಗಿ ಇದು ಎಲ್ಲ ಜನಾಂಗದವ್ರಿಗೂ ಎಲ್ಲ ಜಾತಿಯವರಿಗೂ ಕೂಡ ಈ ಒಂದು ಈ ಇದು ಸಮಾನತೆಯಿಂದ ಇದು ನೋಡುವಂಥ ಒಂದು ಇದು ದೇಶ ಅಂತಂದರೆ ಈ ನಮ್ಮ ಭಾರತ ದೇಶ. ಪ್ರಧಾನಮಂತ್ರಿಗಳು ಕೂಡ ಇದು ಹಿಂದುಳಿದ ವರ್ಗದವರು. ಅದೇ ರೀತಿಯಾಗಿ ಈ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಕೂಡ ಇದು ಹಿಂದುಳಿದ ವರ್ಗದವರು. ಅದೇ ರೀತಿಯಾಗಿ ನಿಜವಾಗ್ಲೂ ನಮಗೆ ಎಷ್ಟು ಖುಷಿ ಆಗ್ತದೆ ಅಂತಂದರೆ, ಇದು ನಾವೇನೇ ಈ ಒಂದು ಈ ಈ ನಮ್ಮ ಟಿ ಟಿ ಡಿಗೆ ಇದು ನಿರ್ದೇಶಕರಾಗಿದ್ದೀವಿ ಅಂತ ಖುಷಿ ಆಗ್ತದೆ. ಈ ಒಂದು ಸಭೆಯನ್ನು ಉದ್ದೇಶಿಸಿ ಇದು ನರೇಶ್ ಕುಮಾರ್ ಅವರು ಒಂದು ಒಂದೆರಡು ಮಾತಾಡಬೇಕು ಅಂತ ಹೇಳ್ತೀನಿ.
ಕಾರ್ತಿಕ್ ಮಾಸದ ಸೋಮವಾರ ನನ್ನ ಟಿ ಟಿ ಡಿ ಮೆಂಬರ್ ಮಾಡಿರೋದ ಮೆಂಬರ್ ಮಾಡಿರೋದ್ರಿಂದ ಏನ್ ಪ್ರಯೋಜನ ಅಂತ ಎಲ್ರಿಗೂ ಗೊತ್ತು. ಅದರಲ್ಲಿ ಅನಂತ್ ಅವ್ರಿಗೆ ತುಂಬಾ ಚೆನ್ನಾಗಿ ಇದನ್ನ ನಿಭಾಯಿಸಿರುವಂತವ್ರ ಮುಂದೆ ನಾನು ಮಾತಾಡೋದು ಸರಿ ಹೋಗಲ್ಲ. ಆದ್ರೂ ಮುಂದಿನ ದಿನಗಳಲ್ಲಿ ನನ್ನ ಉದ್ದೇಶ ಏನು ಅಂತಂದ್ರೆ, ಈ ಕಟ್ಟ ಕಡೆಯ ಮನುಷ್ಯನ್ ಯಾರು ದೇವ್ರಿಗೆ ಹತ್ರ ಹೋಗಕ್ಕೆ ಕಷ್ಟ ಪಟ್ಕೊಂಡಿರ್ತಾರಲ್ಲ, ಆ ತರದವ್ರನ್ನ ಜಾಸ್ತಿ ಜನ ಕರ್ನಾಟಕದಿಂದ ಕಳಿಸ್ಬೇಕು ಅಂತ. ಈಗೆಲ್ಲೋ ಇನ್ಫ್ಲೂಯೆನ್ಸ್ ಮಾಡಿ ಹೋಗುವಂತವ್ರಿಗಿನ್ನ ಜಾಸ್ತಿ ಈಗ ನಿನ್ನೆ ನಾ ಶನಿವಾರ ನಮ್ಮ ಮನೆ ಮುಂದೆ ಕಸ ಗುಡಿಸ್ತಾರಲ್ಲ, ಅವ್ರನ್ನ ಕಳಿಸ್ತಾ ಇದೀನಿ.
ಆ ಅಬ್ಬಾ,
ಆಮೇಲೆ ನಮ್ಮ ಪುರೋಹಿತರು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಎಷ್ಟೊಂದ್ ಜನ ಪುರೋಹಿತಿಕೆ ಮಾಡ್ತಾ ಇರ್ತಾರೆ, ಅವ್ರು ಹೋಗಕ್ಕೆ ಆಗಲ್ಲ.
ಹೌದೌದು.
ನೀವು ಗಣೇಶನ್ ಬಿಟ್ಟು ಎಲ್ಲೂ ಹೋಗಿರಲ್ಲ.
ಹಾ ಹೌದು, ನಮ್ ಪುರೋಹಿತರು ಹಂಗೆ ನೀವು ಇದು ಕರ್ಕೊಂಡು ಹೋಗ್ಬೇಕು.
ಹಂಗಾಗಿ ಈ ಈ ತರದವ್ರನ್ನ ಈ ತರದವ್ರನ್ನ ಕಳಿಸ್ಬೇಕು ಅಂತ,
ಇವ್ರು ನಮ್ಮ ಕರ್ಕೊಂಡೋಗಿದ್ರಲ್ಲ ಗುರುಗಳು ಅವಾಗ.
ಈ ತರದ್ದು ಒಂದು ಕೆಲಸ ಮಾಡ್ಬೇಕು ಅನ್ನೋ ನಿಟ್ಟಲ್ಲಿ ಒಂದು ಹಿಂದುಳಿದವರು ಮುಂದುಳಿದವರು ಅನ್ನೋದಕ್ಕಿಂತ ಜಾಸ್ತಿ ಜಾತಿ ಪದ್ಧತಿ ನಮ್ಮ ಸಮಾಜದಲ್ಲಿ ಬಂದ್ಬಿಟ್ಟೈತೆ. ಹಂಗಾಗಿ ಏನು ಮಾಡಕ್ಕಾಗಲ್ಲ.
ಏನ್ ಮಾಡಕ್ಕಾಗಲ್ಲ ಅದು.
ಆದ್ರೆ ನಮ್ ಜೊತೆ ಬೆಳೆದಿರುವಂತ ಸ್ನೇಹಿತರೆ ಸುಮಾರು ಜನ ಇದ್ದಾರೆ. ನಾವು ಎಷ್ಟೊಂದ್ ಸತಿ ಅನಂತ್ ಅವ್ರಿಗೆ ಅಥವಾ ಯಾರಿಗೋ ಲೆಟರ್ ಕೇಳ್ಕೊಂಡು ಹೋಗ್ತಾ ಇದ್ದಿದ್ದ ಅನುಭವ ಇದೆ ನಂಗೆ. ನಾವು ಜನರಲ್ ಕ್ಯೂ ಅಲ್ಲೂ ಹೋಗಿದ್ವಿ, ಅಂದ್ರೆ ಎಲ್ಲಾ ತರದ ಕಷ್ಟನೂ ನೋಡಿದೀನಿ ನಾನು. ಇದು ಬೇರೆಯವ್ರಿಗೆ ಆಗ್ಬಾರ್ದು ಅನ್ನೋ ನಿಟ್ಟಲ್ಲಿ ಏನೇನ್ ಕೆಲಸ ಮಾಡ್ಬೇಕು ಅದ್ರ ನಿಟ್ಟಲ್ಲಿ ನಾನು ಸ್ವಲ್ಪ ಅಂದ್ರೆ ಆ ತರದ ಸೇವೆ ದೃಷ್ಟಿಯಿಂದ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತೆ ಇಲ್ಲಿ ಕರೆದು ಭಾಷಣ ಮಾಡೋ ಅಂತದಲ್ಲ, ಇಲ್ಲೇನೋ ಆಶೀರ್ವಾದ ಮಾಡಕ್ಕೆ ಅಂತ ಬಂದೆ.
ಅಷ್ಟೇ, ಖಂಡಿತ ಖಂಡಿತ.
ಮುಂದಿನ ದಿನಗಳಲ್ಲಿ ನಿಮ್ಗೂನು ಅಂದ್ರೆ ಈ ದೇವಸ್ಥಾನದಿಂದಾನು ಒಂದ್ ಸಿಸ್ಟಮ್ ಮಾಡ್ರಿ. ಇವರೆಲ್ಲ ರಾಮು ಅಲ್ಲ, ಇವಾಗ್ಲೇ ಗೊತ್ತಾಗಿ ರಾಮಚಂದ್ರ ಅಂತ ರಾಮು ರಾಮು ಅಂತ ಕರಿತಾ ಇದ್ದಾವೆಲ್ಲ ಎಲ್ಲ ಊಟ ಹಾಕೋ ಒಂದು ಸ್ವಭಾವದವರು. ಹಂಗಾಗಿ ಇಲ್ಲಿ ಎಲ್ಲಾ ಕಾರ್ಯಕರ್ತರು ನೀವೆಲ್ಲ ಅಂದ್ರೆ ಎಲ್ಲಾ ಟೈಮಲ್ಲೂ ಕೆಲಸ ಮಾಡುವಂತ ಕಾರ್ಯಕರ್ತರು, ಕಷ್ಟದಲ್ಲೂ ಕೆಲಸ ಮಾಡಿದೀರಾ, ಕೋವಿಡ್ ಅಲ್ಲೂ ಕೆಲಸ ಮಾಡಿದೀವಿ. ಕೋವಿಡ್ ಅಲ್ಲಿ ಇವ್ರು ಸಿಕ್ಕಾಪಟ್ಟೆ ಜನಕ್ಕೆ ಊಟನೂ ಹಾಕಿದ್ದಾರೆ. ಆಟೋ ಡ್ರೈವರ್ಸ್ ಅಂತೂ ಇವ್ರನ್ನ ನೆನ್ಸ್ಕೊಳ್ಳೇಬೇಕು. ಇವ್ರು ಅಣ್ಣ ತಮ್ಮಂದ್ರು ಅನ್ನೋ ತರ. ಆದ್ರೆ ನಮ್ಗೆ ಎಷ್ಟೊಂದ್ ವರ್ಷ ಆದ್ಮೇಲೆ ಗೊತ್ತಾಯ್ತು ಅಣ್ಣ ತಮ್ಮಂದ್ರು ಆಮೇಲೆ ಅಂತ.
ಪರಮಪೂಜ್ಯ ಸ್ವಾಮೀಜಿಯವರಿಗೆ ನಮಸ್ಕಾರ ಮಾಡ್ತಾ, ಹೊಸದಾಗಿ ಬೋರ್ಡ್ ಮೆಂಬರ್ ಆಗಿರ್ತಕ್ಕಂತಹ ನರೇಶ್ ಕುಮಾರ್ ಅವರೇ, ಇತರ ಗಣ್ಯರೇ, ರಾಮಚಂದ್ರ ಅವರೇ, ಅಶ್ವಥ್ ಅವರೇ, ಹರೀಶ್ ಅವರೇ, ನಮಸ್ಕಾರ. ಹರೀಶ್ ಅವರೇ, ಬಹಳ ಜನ ಅನ್ಕೋತಾರೆ ತುಂಬ ಪ್ರಭಾವ ಇದ್ದರೆ, ತುಂಬ ಇನ್ಫ್ಲೂಯೆನ್ಸ್ ಇದ್ದರೆ, ಹಣ ಇದ್ದರೆ ಬೋರ್ಡ್ ಮೆಂಬರ್ ಆಗ್ಬೋದು ಅಂತ. ಅದೆಲ್ಲ ಸತ್ಯ ಅಲ್ಲ.
ಭಗವಂತನ ಇಚ್ಛೆಯಲ್ಲಿ ಬರಬೇಕು. ದೇವರು ಅವನೇ ಆಯ್ಕೆ ಮಾಡ್ತಾನೆ, ನನ್ನ ಬೋರ್ಡ್ ಮೆಂಬರ್ ಯಾರ್ಯಾರು ಇರಬೇಕು, ಯಾರು ಯೋಗ್ಯರು ಅಂತ ಅಂದ್ಬಿಟ್ಟು. ಆ ರೀತಿ ಅವ್ರನ್ನ ನರೇಶ್ ಕುಮಾರ್ ಅವ್ರನ್ನ ಆ ರೀತಿ ಆಯ್ಕೆ ಮಾಡಿದ್ದಾನೆ ಭಗವಂತ. ಅವ್ರ ಮೂಲಕ ಸಮಾಜದ ಎಲ್ಲ ಸ್ತರದ ಜನರು ಕೂಡ ಭಗವಂತನ ಒಂದು ದರ್ಶನ ಆಗುವಂತಹದ್ದು ಮತ್ತು ಟಿ ಟಿ ಡಿಯ ಸರ್ವತೋಮುಖ ಅಭಿವೃದ್ಧಿಗೆ ಅವರ ಕೊಡುಗೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಅವರು ಸಾಕಷ್ಟು ಅನುಭವ ಇರೋರು, ಸಾಕಷ್ಟು ಸಾಮಾಜಿಕ ಕೆಲಸಗಳನ್ನ ಮಾಡ್ಕೊಂಡು ಬಂದವರು. ಹಾಗಾಗಿ ಇದನ್ನು ನಿಭಾಯಿಸೋದು ಅಷ್ಟೇನು ಕಷ್ಟ ಆಗೋದಿಲ್ಲ ಅವರಿಗೆ. ಅವರು ಮತ್ತು ಅವರು ದೂರದೃಷ್ಟಿನೂ ಇದೆ ಅವರಿಗೆ, ಹೇಗೆ ಜನಗಳಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಒಂದು ಆಲೋಚನೆ ಇರೋದ್ರಿಂದ ಎಲ್ಲ ವರ್ಗದ ಜನಗಳು ಕೂಡ ಅವ್ರಿಗೆ ಅವರಿಂದ ಅತ್ಯಂತ ಅನುಕೂಲ ರೀತಿಯಲ್ಲಿ ಸಹಾಯ ಆಗ್ತದೆ. ಅವರಿಗೆ ಭಗವಂತ ಇನ್ನು ಹೆಚ್ಚಿನ ಅಭಿವೃದ್ಧಿ ಮತ್ತು ಶ್ರೇಯಸ್ಸನ್ನು ಕೊಟ್ಟು ಆರೋಗ್ಯವನ್ನು ಕೊಟ್ಟು ಭಗವಂತ ಅವರಿಗೆ ಅನುಗ್ರಹ ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸ್ವಾರಸ್ಯ ಏನಂದ್ರೆ ಇಬ್ರು, ಒಬ್ರು ಸುರೇಶು, ಒಬ್ರು ಅನಂತ. ನರೇಶ್ ನರೇಶ್ ಕುಮಾರ್ ಮತ್ತು ಅನಂತಾಚಾರ್ಯ, ಅದು ಎರಡಕ್ಕೂ ಸಂಬಂಧ ಬಹಳ ಅದ ಆ ಹೆಸರಿನಲ್ಲಿ. ನರೇಶ್ ಅಂದ್ರೆ ನರ ಅಂದ್ರೆ ಜೀವರಾಶಿಗಳು, ಈಶಾ ಅಂದ್ರೆ ಮುಖ್ಯ ಪ್ರಾಣದೇವರು. ಆಂಜನೇಯ ಸ್ವಾಮಿಗೆ ನರೇಶ್ ಅಂತ, ಅನಂತ ಅಂತಂದ್ರೆ ಶ್ರೀನಿವಾಸ ದೇವರು. ಅದರಿಂದ ಶ್ರೀನಿವಾಸ ದೇವರ ಆಂಜನೇಯನ ಇಬ್ಬರ ಕೃಪಾ ಕಟಾಕ್ಷದಿಂದ ನಮ್ಮ ಅನಂತವ್ರಿಗೂ ಮತ್ತು ಆ, ನರೇಶ್ ಅವರಿಗೂ ಪರಮಾತ್ಮ ವಿಶೇಷ ಆಯುಷ್ಯ ಆರೋಗ್ಯ ಸಂಪತ್ತುಗಳನ್ನು ಕರುಣಿಸ್ತಾ ವಿಶೇಷವಾದ ಆ ಸ್ಥಾನವನ್ನ ಚೆನ್ನಾಗಿ ನಿಭಾಯಿಸುವಂತ ಶಕ್ತಿಯನ್ನ ಭಕ್ತಿಯನ್ನ ಕೊಟ್ಟು ಭಗವಂತ ಅವರನ್ನ ಸದಾ ರಕ್ಷಿಸಲಿ ಅಂತ ನಮ್ಮ ದೈವದಲ್ಲಿ ಪ್ರಾರ್ಥಿಸ್ತೀವಿ.
ಪಾಪಂ ದೇವೇಭ್ಯೋ
ಯದಾ ಧ್ಯಾಯನ್ ಪ್ರಸನ್ನಮಾ
ದೀರ್ಘಮಾಯು ವನಂ ಲಾಭಂ ಶತ ಸಂವತ್ಸರಂ ದೀರ್ಘಮಾಯು
ಧನಂ ಧಾನ್ಯಂ ಗಣಪತಿ ಇಷ್ಟಾರ್ಯ ಪ್ರಸಿದ್ಧಿರಸ್ತು.
ಸ್ವಾಮಿ ಗಣೇಶನ ಆಶೀರ್ವಾದ ಹಿಂಗೆ ಬರ್ತಾ ಇರ್ಬೇಕು ನೀವು ಸ್ವಾಮಿ, ಒಳ್ಳೇದಾಗ್ಲಿ. ನಮ್ಮ ಅನಂತ ಸರ್ ಹಂಗ ನೀವು ಹಂಗೇನೆ, ಅವರಷ್ಟು ಪಾಪ ಆತ್ಮೀಯರೆಲ್ಲರಿಗೂ ನಮ್ಮೆಲ್ಲರಿಗೂ ನೀವು ಹಂಗೆ ಬನ್ನಿ ಸ್ವಾಮಿ, ಒಳ್ಳೇದಾಗ್ಲಿ.
ನಾನು ಯಾವಾಗ್ಲೂ ಬರ್ತೀನಿ ದೇವಸ್ಥಾನಕ್ಕೆ, ಮುಂದೆ ನಿಂತ್ಕೊಂಡು ಹೋಗ್ಬಿಡ್ತೀನಿ.
ಹಾಂ ಅದೇ ಗೊತ್ತು. ಅದೇ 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 ಹೇಳಿದ್ರೆ ಗೊತ್ತಾಯ್ತು. ಆಗ್ಲಿ ಈಗ ಗೊತ್ತಾಯ್ತಲ್ಲ.
ನಾನು ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಪ್ರತಿ ಸೋಮವಾರ ಬೆಳಗ್ಗೆ ಯಾವಾಗ ಒಂದು ವಾರ ಮಿಸ್ ಮಾಡೋದು.
ಹೋ ಹೋ ಹೌದಾ? ಹಾಂ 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 ಸರಿ ಸರಿ ಸರಿ. ಹಾಂ ಹಾಂ.
ಸ್ವಲ್ಪ ಹಿಂದೆ ಬಾ ಅಣ್ಣ, ಸ್ವಲ್ಪ ಹಿಂದೆ ಬಾ.
ರಾಮಚಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಹೇಳಿ ರಾಮ್.
ಇವತ್ತೊಂದು ನಮಗೆ ಇದು ಭಾಳ ಸಂತೋಷದ ದಿನ. ಯಾಕಂತಂದರೆ ನಮ್ಮ ಸ್ನೇಹಿತರು ಇದು ನರೇಶ್ ಕುಮಾರ್ ಅವರು ಈ ಒಂದು ಟಿ ಟಿ ಡಿ ಬೋರ್ಡ್ಗೆ ಒಂದು ಮೆಂಬರ್ ಆಗಿರೋದ್ರಿಂದ ಭಾಳ ಸಂತೋಷ ಆಗ್ತಾಯಿದೆ. ಅದೇ ರೀತಿಯಾಗಿ ಇದು ನಾರಾಯಣರಾವ್ ಕೂಡ ಬಂದಿದ್ದಾರೆ, ಅವ್ರಿಗೂ ತುಂಬ ಇದು ಈ ಒಂದು ಧನ್ಯವಾದ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಸ್ವಾಮಿಗಳು ಬಂದಿದ್ದಾರೆ, ಟಿ ಬಿ ಅನಂತು ಅವರು ಬಂದಿದ್ದಾರೆ, ಚ ವಿಜಯರಾವ್ ಬಂದಿದ್ದಾರೆ, ಇದು ನವೀನ್ ಅವರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಅವರಿಗೆ ಇದು ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೇನೆ.
ಇದು ಸ್ವಾಮೀಜಿಗಳು ಮತ್ತು ಎಲ್ಲ ಗಣ್ಯರ ಅಭಿಪ್ರಾಯ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪುಟ್ಟರಾಜ್ ಜೊತೆ ಪ್ರವೀಣ್ ರಾವ್, ಪಬ್ಲಿಕ್ ಪವರ್, ಬೆಂಗಳೂರು.
ಗ್ರೌಂಡ್ ಇಂದ ಮೇಲ್ಗಡೆಗೆ
ನಾವು ಯಾವಾಗ ರೊಟೇಟ್ ಮಾಡ್ತೀವಿ ಅದು. ಸೊ ಇವಾಗ ಪ್ಯಾರಲಲ್ ಪ್ಯಾನಲ್ ಪರ್ ಲೈನ್ಸ್ ಏನಿದೆ, ಪಾಸಿಟಿವ್ ಟರ್ಮಿನಲ್ ಸಿಕ್ಬಿಡುತ್ತೆ. ಸೊ ತ್ರೀ ತರ್ಟಿ ಅಥವಾ ತ್ರೀ
ಈ ಪಾಸಿಟಿವ್ ಅವೆರಡು ವೈರ್ ತಗೊಂಡು ಕಂಟ್ರೋಲರ್ ಕೊಡ್ಬೇಕು.
ಆರ್ ವೈ ಬಿ ಅಂತ ಮೂರು ಟರ್ಮಿನಲ್.
ಸಾವಿರ ಅಡಿಯವರೆಗೂ ಮೇಲಕ್ಕೆ ನಾವು ನೀರು ತಳ್ಳೋ ಥರ ಡಿಸೈನ್ ಮಾಡ್ಕೊಡ್ತೀವಿ.